ನೋಡಿ, ತೂರಿ ಮೀನಿನ ಖಾರ ಹುಳಿ ರೆಡಿಯಾಗಿದೆ. ಈ ತೂರಿ ನೋಡಿ ಅಷ್ಟು ತೆಳ್ಳಗಾಗಿತ್ತಲ್ಲ ಸುಕ್ಕ, ಈಗ ನೋಡಿ ಎಷ್ಟು ಬೇಗ ಹುಡಿ ಹುಡಿ ಆಯಿತು ಅಂತ. ಈ ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರ ಅನ್ಕೊತೀನಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಇವತ್ತಿನ ವ್ಲೋಗ್ಗೆ ಸ್ವಾಗತ. ಹಾಗೆ ಇವತ್ತಿನ ವ್ಲೋಗ್ ಕೂಡ ಶುರು ಮಾಡೋಣ. Let's go friends. ಈಗ ಟೈಮು 10:30 ಆಯಿತು. ನಾನು ಇವಾಗ ವ್ಲೋಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸಮಯದಲ್ಲಂತೂ ಎಷ್ಟು ಕೆಲಸ ಇರುತ್ತೆ ಅಂತಂದರೆ ಹಳ್ಳಿ ಕಡೆ ಎಲ್ಲ, ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ, ಅದರಲ್ಲಿ ನಮ್ಮನೇಲಂತೂ ಈ ಸಮಯದಲ್ಲಿ ಸಿಕ್ಕಾಪಟ್ಟೆ ಕೆಲಸ. ಹಾಗೆ ಮೀನು ಹಾರ್ನಾಗಿ ಹೋಗ್ತಾ ಇದೆ ನೋಡಿ. ಮೀನು ಹಾರ್ನ್ ಹಾಕೋದಿಲ್ಲ, ಮೀನು ಮಾರೋರು ಹಾರ್ನ್ ಹಾಕ್ತಾ ಹೋಗ್ತಾ ಇರ್ತಾರೆ. ಹಾಗೆ ನಮ್ಮಲ್ಲಿ ಇವಾಗ ಮೀನೆಲ್ಲನೂ ತಗೊಂಡಿದ್ದಾಗಿದೆ ಗೈಸ್. ಹಾಗೆ ಇವಾಗ ಕೆಲಸದ ಬಗ್ಗೆ ಮಾತಾಡ್ತಿದ್ದೆ ನೋಡಿ. ಹಾಂ, ಇವತ್ತಂತೂ ನಮ್ಮಲ್ಲಿ ಎಂಥ ಕೆಲಸ ಅಂತ ಕೇಳ್ತೀರಿ. ಮನೇಲಿ ಯಾರೂ ಇಲ್ಲ, ಇವಾಗ ಇದ್ದದ್ದು ನಾನೊಬ್ಬಳೇ. ಹಾಗೆ ದಾದಾ, ಅಮ್ಮ ಮತ್ತು ಅಣ್ಣ ಮೂವರು ತೋಟಕ್ಕೆ ಹೋಗಿದ್ದಾರೆ. ಇವತ್ತು ನಮ್ಮಲ್ಲಿ ಅಡಿಕೆ ಕೊಯ್ಲು ಆಗ್ತಾ ಇದೆ. ಹಾಗಾಗಿ ಅಣ್ಣ ಅಡಿಕೆ ಕೊಯ್ಲು ಮಾಡ್ತಾರೆ, ಆಮೇಲೆ ದಾದ ಮತ್ತು ಅಮ್ಮ ಇಬ್ಬರು ಹೆಲ್ಪರಿಗೋಸ್ಕರ ತೋಟದಲ್ಲಿದ್ದಾರೆ. ಅಡಿಕೆ ಆರಿಸೋದು, ಹಾಗೆ ಕೊನೆಗಳನ್ನೆಲ್ಲ ಒಂದು ಕಡೆ ಎಲ್ಲನೂ ಹಾಕೋದು, ಈ ಥರ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದಾರೆ. ನಾನು ಕೂಡ ಹೋಗಬೇಕು ಅಡಿಕೆ ಆರಿಸೋದಕ್ಕೆಲ್ಲ. ಹಾಗೆ ಫ್ರೆಂಡ್ಸ್, ಇವಾಗ ಅಂತಂದರೆ ನಾನು ಬೆಳಗಿನ ತಿಂಡಿ ಮಾಡಿ, ಹಾಗೆ ಕೊಟ್ಟಿಗೆ ಕೆಲಸ ಎಲ್ಲನೂ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಬಟ್ಟೆ ಎಲ್ಲನೂ ತೊಳೆದು, ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು, ಹೀಗೆ ಮನೆ ಕಡೆ ಕೆಲಸಗಳೆಲ್ಲನೂ ಆಗಿದೆ. ಹಾಗೆ ಇವಾಗ ಅಡುಗೆ ಶುರು ಮಾಡಬೇಕು. ಇವತ್ತು ಅಡುಗೆ ಮನೆಯಲ್ಲೆಲ್ಲ ನಂದೇ ದರ್ಬಾರು. ಅಮ್ಮನವರೆಲ್ಲ ತೋಟದಲ್ಲಿದ್ದಾರೆ ನೋಡಿ. ಹಾಗಾಗಿ ಅಡುಗೆ ಮನೆಯಲ್ಲೆಲ್ಲ ಇವತ್ತು ನಂದೇ ದರ್ಬಾರು. ಹಾಗಾಗಿ ಇವತ್ತು ನಾನಿವತ್ತು ಏನು ಸ್ಪೆಷಲ್ ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೀನನ್ನು ತಗೊಂಡಿದ್ದೀನಿ ಗೈಸ್. ಇವತ್ತು ಬುಧವಾರ ಅಲ್ಲ, ಸಾರಿ ಗೈಸ್, ಮಂಗಳವಾರ ಆಗಿರೋದ್ರಿಂದ ಇವತ್ತು ಮೀನು ಊಟ ಮಾಡ್ಬೋದು. ಸೋಮವಾರ ಶನಿವಾರ ಆದರೆ ನಮ್ಮಲ್ಲಿ ಯಾವಾಗಲೂ ತರಕಾರಿ ಊಟ ಇರುತ್ತೆ. ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಮೀನನ್ನು ಮಾಡ್ತಾಯಿದ್ದೀವಿ, ಅಂದರೆ ನಾನ್ ವೆಜ್ ಊಟ ಇರುತ್ತೆ. ಹಾಗೆ ನಾನ್ ವೆಜ್ ಊಟಕ್ಕೆ ಇವತ್ತು ನಾನು ಏನೆಲ್ಲ ವಿಶೇಷ ನಾನ್ ವೆಜ್ ಅಡುಗೆಗಳನ್ನ ಮಾಡ್ತಾಯಿದ್ದೀನಿ ಅಂತ ನೀವು ಕೊನೆವರೆಗೂ ನೋಡಬೇಕು. ಹಾಗೆ ಇವತ್ತಿನ ಭಯಂಕರ ಕೆಲಸ ಎಲ್ಲನೂ ಇದೆ ಗೈಸ್. ಹಾಗಾಗಿ ವ್ಲೋಗ್ ಸ್ಟಾರ್ಟ್ ಮಾಡೋದಕ್ಕೆ ಇವಾಗ 10:30 ಆಯಿತು. ಈಗ ಅಡುಗೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ನಾನು. ಅಡುಗೆ ಕೆಲಸ ಒಂದು 11:30 12 ಗಂಟೆ ಒಳಗಡೆ ಮುಗಿಸ್ಕೊಂಡು ಹಾಗೆ ತೋಟಕ್ಕೆ ಹೋಗಬೇಕು. ಅದಾದ ನಂತರ 10:30 ಅಲ್ಲ, ಈಗ 10:30 ಆಯಿತು ನೋಡಿ. ಒಂದು 11:30 ಮೇಲ್ಗಡೆಗೆ ದಾದನವರೆಲ್ಲ ಚಾ ಕುಡಿಯೋಕ್ಕೆ ಬರ್ತಾರೆ. ಹಾಗೆ ಮತ್ತೊಂದು ಸರಿ ತಿಂಡಿ ಮಾಡಬೇಕು, ಅವರಿಗೆಲ್ಲ ಕೊಡಬೇಕು. ಈಗ ಭಯಂಕರ ಕೆಲಸಗಳಿದೆ. ಮಾತಾಡ್ತಾ ಇದ್ದರೆ ಇನ್ನೂ ಟೈಮ್ ಆಗಿಬಿಡುತ್ತೆ ಗೈಸ್. ಹಾಗಾಗಿ ಬೇಗ ಬೇಗ ಕೆಲಸಗಳನ್ನೆಲ್ಲ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್. ಇವತ್ತು ಅಡುಗೆ ಮಾಡೋದಕ್ಕೆ ಏನೇನು ಐಟಮ್ಸ್ಗಳೆಲ್ಲ ಇದೆ ಅಂತಂದರೆ ನೋಡಿ, ಬಳಚನ ತಗೊಂಡಿದ್ದೀನಿ ಆಯಿತಾ. ಮಡಿಕೆಯಲ್ಲಿ ತೊಳೆದು ಎಲ್ಲನೂ ಹೆಚ್ಚಿದ್ದೀನಿ. ಇದು 50 ರೂಪಾಯಿನ ಬಳಚು.
ಹಾಗೆ ಫ್ರೆಂಡ್ಸ್ ನೋಡಿ, ಕೆಲವೊಬ್ಬರಿಗೆ ಈ ಬಳಚು ಹುಳನ್ ಥರನೂ ಕಾಣಿಸ್ತಾ ಇದೆ ಅಲ್ವಾ. ಇದು ಗೈಸ್ ನಾವೆಲ್ಲ ತಿಂತೀವಿ ನಮ್ಮೂರ ಕಡೆ ಎಲ್ಲ. ಹಾಗೆ ನಮ್ಮೂರ ಕಡೆ ಎಲ್ಲ ಇದು ಅಂತಂದರೆ ತುಂಬಾ ಇಷ್ಟಪಡ್ತಾರೆ ಜನರು. ಹಾಗಾಗಿ ಇವತ್ತು ನಮ್ಮ ಮನೇಲಿ ಈ ಬಳಚಿಂದು ಸುಕ್ಕ ಮಾಡ್ತಾ ಇದ್ದೀನಿ. ಇದು 50 ರೂಪಾಯಿಂದ ನೋಡಿ ಸುಮಾರಷ್ಟು ಇದೆ ಅಲ್ವಾ. ನಮಗೂ ಒಂದು ದಿನಕ್ಕೆ ಅಡುಗೆ ಹೆಂಗೂ ಸಾಕಾಗ್ತದೆ. ಇದು 50 ರೂಪಾಯಿಂದ ಬಳಚು. ಇವಾಗ ಇದನ್ನು ಚಿಪ್ಪನ್ನು ಒಡೆಯೋದಕ್ಕೆ ಎತ್ತಿದ್ದೀನಿ ಮಡಕೆಯಲ್ಲಿ. ಹಾಗೆ ಅನ್ನ ಕೂಡ ಆಗಿದೆ, ಕುಚ್ಚಲಕ್ಕಿ ಅನ್ನ ಆಗಿದೆ. ಹಾಗೆ ನೋಡಿ ಬುಲ್ಲ ಮತ್ತು ಬೀರ ಇಬ್ಬರು ಕಾಯ್ತಾ ಇದ್ದಾರೆ ಈ ಟಬ್ಬಿನ ಮುಂದೆ ಕೂತ್ಕೊಂಡು. ಯಾಕೆಂತಂದರೆ ಇದರಲ್ಲಿ ಮೀನು ಅಂತ ಕಂಡಿದ್ದೀನಿ ನಾನು. ಯಪ್ಪ, ಇವರ ನೋಡಿ ಎಂಥ ಸೌಂಡ್ ಅಂದ್ರೆ ಆಯಿತಾ. ಇದು ನೋಡಿ ತೂರಿ ಮೀನು, ಬೂತಾಯಿ ಮೀನು ಅಂತ ಕರೀತಾರೆ. ಇದು ಸಣ್ಣ ಸಣ್ಣ ಮೀನು, ಚಿಕ್ಕ ಚಿಕ್ಕ ಮೀನು. ಈ ಥರ ಖಾರ ಹುಳಿ ಮಾಡಿದ್ರಂತೂ ಭಯಂಕರ ರುಚಿ ಆಗ್ತದೆ ಆಯಿತಾ. ಊಟಕ್ಕಂತೂ ಅಷ್ಟು ಬೊಂಬಾಟಾಗ್ತದೆ. ನನಗಂತೂ ಈ ಸಣ್ಣ ತೂರಿ ಮೀನಿನ ಖಾರ ಹುಳಿ ಅಂತಂದರೆ ತುಂಬಾ ಫೇವ್ರೇಟ್. ಹಾಗೆ ಇವರು ನೋಡಿ ಜಗಳ ಮಾಡೋದು ನನ್ನ ಹತ್ರ ಹಾಕು ಅಂತ. ಹಾಗೆ ಗೈಸ್ ಇದರ ಖಾರ ಹುಳಿ ಮಾಡಬೇಕು. ಇದು ಕೂಡ ಅಷ್ಟೇ 50 ರೂಪಾಯಿಂದು. ಇವತ್ತಿನ ಅಡುಗೆ ನಮ್ಮ ಮನೆಯಲ್ಲಿ 100 ರೂಪಾಯಿಯಲ್ಲಿ ಮುಗೀತಾ ಇದೆ. ತುಂಬ ಕಡಿಮೆಯಲ್ಲಿ ಸಿಕ್ಕಿದೆ ಅಲ್ವಾ ನಮಗೆ ಮೀನು ಮತ್ತು ಬಳಚು ಎಲ್ಲನೂ. ಏಯ್ ಎಲ್ಲ ಹೋಗೈತ್ಲಾಗೆ ನೋಡಿ ಗೈಸ್, ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಸುಮಾರಷ್ಟು ಎಷ್ಟು ಕೆಲಸ ಇರ್ಬೋದು ನೋಡಿ ಇವತ್ತಿನ ದಿನ. ಹಾಗಾಗಿ ಪಟಾಫಟ್ ಅಂತ ಮಾಡ್ತಾ ಇದ್ದೀನಿ ನಾನು. ಈಗ ಮೀನನ್ನು ಕೊಯ್ತಾ ಇದ್ದೀನಿ. ಏನು ಬುಲ ಅಂತ ಬೇಕು ಬುಲ್ಲಣ್ಣಗೆ, ಬೀರಣ್ಣಗೆ ಎಂತ ಬೇಕು, ಬುಲ್ಲಣ್ಣಗೆ ಅಂತ ಬೇಕು. ಓಕೆ ಫ್ರೆಂಡ್ಸ್, ಬಳಚಿನ ಸುಕ್ಕಕ್ಕೂ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ ಮತ್ತು ತೂರಿ ಮೀನಿನ ಖಾರ ಹುಳಿಗೂ ರೆಡಿ ಮಾಡ್ಕೊಂಡಿದ್ದೀನಿ ಮಸಾಲೆ. ಎರಡನ್ನೂ ಒಟ್ಟಿಗೆ ತೋರಿಸ್ತಾ ಇದ್ದೀನಿ, ಹಾಗೆ ಯಾವುದಕ್ಕೂ ಕನ್ಫ್ಯೂಸ್ ಮಾಡ್ಕೋಬೇಡಿ ಆಯಿತಾ. ಬಟ್ಲಲ್ಲಿರುವಂಥದ್ದು ತೂರಿ ಮೀನಿನ ಸಾರಿಗೆ, ಹಾಗೆ ಈ ತಾಂಬಳ ಈ ಪಾತ್ರೆಯಲ್ಲಿರುವಂಥದ್ದು ಸುಕ್ಕಕ್ಕೆ, ಬಳಚಿನ ಸುಕ್ಕಕ್ಕೆ ಆಯಿತಾ. ಇದಕ್ಕೆ ನಾನು ಬಳಚಿನ ಸುಕ್ಕಕ್ಕೆ ಫಸ್ಟ್ ಹೇಳ್ತಾ ಇದ್ದೀನಿ ಏನೇನು ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸ್ವಲ್ಪ ಕಾಯನ್ನು ತಗೊಂಡಿದ್ದೀನಿ, ಹಾಗೆ ಕಾಯಿ ಮೇಲ್ಗಡೆಗೆ ಹಳದಿ ಹಿಟ್ಟನ್ನು ಹಾಕೊಂಡಿದ್ದೀನಿ. ಆಮೇಲೆ ಒಂದು 5ರಿಂದ 6 ಒಣಮೆಣಸು, ಒಂದು 4 ಎಸಲು ಬೆಳ್ಳುಳ್ಳಿ, ಹಾಗೆ ಒಂದಿಷ್ಟು ದೊಡ್ಡದು ಶುಂಠಿ, ಹಾಗೆ 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ತಗೊಂಡಿದ್ದೀನಿ. ಇದಿಷ್ಟು ಸುಕ್ಕಕ್ಕೆ. ಫಸ್ಟು ಈ ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಇದಿಷ್ಟನ್ನು ಹರ್ಕೊಂಡು ಲಾಸ್ಟಲ್ಲಿ ಕಾಯನ್ನು ಹಾಕಿ ತಿರ್ಸಿ ಗಟ್ಟಿಯಾಗಿ ತೆಕ್ಕೊಳ್ಳುವಂಥದ್ದು ಆಯಿತಾ. ಇದು ಬಳಸಿನ ಸುಕ್ಕಕ್ಕೆ ಮಸಾಲ. ಹಾಗೆ ಈಗ ನೋಡುವಂಥದ್ದು ತೂರಿ ಮೀನಿನ ಖಾರ ಹೋಳಿಗೆ ಆಯಿತಾ. ಇದಕ್ಕೆ ಜಾಸ್ತಿ ನಾವು ಅಂದರೆ ಖಡಕ್ಕಾಗಿರುವಂಥ ಖಾರ ಮಸಾಲ, ಹಾಗೆ ಪವರ್ಫುಲ್ ಆಗಿರುವಂಥ ಮಸಾಲವನ್ನು ಹಾಕಬೇಕಾಗ್ತದೆ. ಹಾಗೆ ನೋಡಿ ಮೆಣಸೆಲ್ಲ ಸ್ವಲ್ಪ ಜಾಸ್ತಿ ಇದೆ ಅಲ್ವಾ. ಹಾಗೆ ಮೆಣಸನ್ನು ನಾನು 1.5 ಮುಷ್ಟಿಯಷ್ಟು ತಗೊಂಡಿದ್ದೀನಿ, ಒಣ ಮೆಣಸು ಹುರಿದಿರುವಂಥದ್ದು. ಹಾಗೆ ಒಂದು ಕೈ ಮುಷ್ಟಿಯಾಗುವಷ್ಟು ವಾಟೆ ಹುಳಿ ಮತ್ತು ಮುರುಗ್ಲಹಣ್ಣಿನ ಸಿಪ್ಪೆ ಹುಳಿ, ಆಮೇಲೆ ಸ್ವಲ್ಪವೇ ಸ್ವಲ್ಪ ಕಾಯನ್ನು ತಗೊಂಡಿದ್ದೀನಿ. ಆಮೇಲೆ ಸೂಜಿ ಮೆಣಸಾಗುವಷ್ಟು ನೋಡಿ ಇಲ್ಲಿ ಒಂದು 10ರಿಂದ 12 ಸೂಜಿ ಮೆಣಸನ್ನು ತಗೊಂಡಿದ್ದೀನಿ. ಆಮೇಲೆ ಇದು ಒಂದು ಸ್ವಲ್ಪ ದೊಡ್ಡದು ಶುಂಠಿ, ಆಮೇಲೆ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ, ಹಾಗೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಜೀರಿಗೆ, ಬಟಸೊಪ್ಪು ಎಲ್ಲನೂ ಮಿಕ್ಸ್ ಇದೆ, ಎಲ್ಲನೂ ಸೇರಿಸಿ 2ರಿಂದ 3 ಸ್ಪೂನ್ ಆಗ್ಬೋದು ಇದು. ಹಾಗೆ 1 ಸ್ಪೂನ್ ಆಗುವಷ್ಟು ಹಳದಿ ಹಿಟ್ಟು ಆಯಿತಾ. ಇದಿಷ್ಟು ತೂರಿಗೆ ಖಾರ ಮಸಾಲ ಹಾಕೋದಿಕ್ಕೆ ಆಯಿತಾ ಗೈಸ್. ಈಗ ಇದನ್ನು ಕೂಡ ಅಷ್ಟೇ, ಇದನ್ನು ಎಲ್ಲನೂ ಒಟ್ಟಿಗೆ ಹಾಕಿ ನುಣ್ಣಗೆ ಮಸಾಲ ಪೇಸ್ಟ್ ರೀತಿ ಮಾಡ್ಕೋಬೇಕು. ಇದನ್ನು ನಾವು ಗಟ್ಟಿಯಾಗಿ ಸುಕ್ಕಕ್ಕೆ ಮಸಾಲವನ್ನು ಮಾಡ್ಕೋಬೇಕಾಗ್ತದೆ. ಹೀಗೆ ಗೈಸ್, ಇವಾಗ ಇದೆರಡನ್ನು ನಾನು ರೆಡಿ ಮಾಡ್ಕೊತ ಇದ್ದೀನಿ ಈಗ. ಹಾಗೆ ನೀವು ಕೂಡ ಇದೇ ರೀತಿ ಮಾಡಿ. ಮತ್ತು ಕೇಳುವಂತಂದರೆ ಅಮ್ಮ ಬೇರೆ ಇಲ್ವಾ, ಯಾವ್ದಾದ್ರು ಒಂದು ಇಂಗ್ರೀಡಿಯೆಂಟ್ಸನ್ನು ನಾನು ಮಿಸ್ ಮಾಡಿದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಗೈಸ್, ನಾನಿವಾಗ ಮಸಾಲವನ್ನು ರೆಡಿ ಮಾಡ್ಕೊತ ಇದ್ದೀನಿ. ಸೊ ಫ್ರೆಂಡ್ಸ್, ಮೀನನ್ನೆಲ್ಲ ಕೊಯ್ದಿದ್ದಾಯಿತು. ಹಾಗೆ ಬಳಚನ್ನು ಬೇಯಿಸಿಟ್ಟಿದ್ದೇನೆ, ಇನ್ನೂ ಕ್ಲೀನ್ ಮಾಡಿಲ್ಲ. ಮತ್ತು ಈ ತೂರಿ ಮೀನು ಅನ್ನೆಲ್ಲ ಕ್ಲೀನ್ ಮಾಡಿದ್ರೆ ಕೈಯೆಲ್ಲ ಕೆಟ್ಟ ವಾಸನೆ ಆಗುತ್ತೆ. ಹಾಗೆ ಅಂದರೆ ಎಷ್ಟೇ ಹ್ಯಾಂಡ್ ವಾಶ್ ಹಾಕಲಿ, ಆಮೇಲೆ ಸೋಪ್ ಹಾಕಿ ತೊಳೆದ್ರೂ ಅಷ್ಟೊಂದು ಕ್ಲೀನ್ ಆಗೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಸೋಪು ಮತ್ತು ಹ್ಯಾಂಡ್ ವಾಶ್ ಎಲ್ಲನೂ ಹಾಕಿ ತೊಳೆದಾದ ನಂತರ ಒಂದೆರಡು ತುಳಸಿ ಎಲೆಯನ್ನು ಈ ಥರ ತಗೊಂಡು ಹೀಗೆ ಕೈಯಲ್ಲಿ ಫುಲ್ಲಿ ಹಿಜುಕಿ ಹಿಜುಕಿ ಕೈಯಲ್ಲಿ ಫುಲ್ಲು ತುಳಸಿ ಅಂತ ಇದೇ ಥರ ತಿಕ್ಕುತ್ತಾ ಇರ್ತೀನಿ. ಹೀಗೆ ಮಾಡ್ಕೊಬಿಟ್ರೆ ಬೇಗ ವಾಸನೆ ಹೋಗುತ್ತೆ. ಇಲ್ಲ ಅಂತಂದರೆ ಲಿಂಬು ಇರುತ್ತೆ ನೋಡಿ, ಲಿಂಬು ಸಿಪ್ಪೆಯನ್ನು ಆದರೂ ಕೈಗೆಲ್ಲ ಹೀಗೆ ತಿಕ್ಕಬಿಟ್ರೆ ಬೇಗ ವಾಸನೆ ಹೋಗಿಬಿಡುತ್ತೆ. ಹಾಗೆ ನಾನು ಇದನ್ನು ಮಾಡ್ತೇನೆ ಅಂತ ನಿಮಗೂ ಕೂಡ ಶೇರ್ ಮಾಡಿದ್ದೇನೆ. ಇವಾಗ ಟೈಮ್ ಬಂದು 11:30 ಆಯಿತು ಗೈಸ್. ಹಾಗೆ ನಾನು ಮನೆಯವರಿಗೆಲ್ಲ ಆರೆಂಜ್ ಜ್ಯೂಸ್ ಮಾಡಿ ಕೊಟ್ಟಾದ ನಂತರ ಮತ್ತು ಚಹಾ ಮಾಡಿ ಸಾರನ್ನು ಕುದಿಸುವಂಥ ಕೆಲಸವನ್ನೆಲ್ಲ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಂದು ಚಹಾ ಮಾಡೋ ಕೆಲಸ ಆಗಿರ್ಬೋದು, ದಾದನವರಿಗೆಲ್ಲ ಜ್ಯೂಸ್ ಕೊಡೋದು, ಹೀಗೆ ಎಲ್ಲ ಕೆಲಸನೂ ಆಗಿದೆ. ಈಗ ನಾನು ಸಾರನ್ನು ಕುದಿಸೋದಕ್ಕೆ ಬಂದಿದ್ದೇನೆ ನೋಡಿ. ಮಸಾಲೆ ಎಲ್ಲನೂ ಅರ್ದಿದ್ದು ಆಗಿದೆ. ಹಾಗೆ ಮಸಾಲೆ ಮೀನು ಹುಳಿಗೆ ಮಸಾಲವನ್ನು ಇಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇನ್ನು ಮೀನನ್ನು ಹಾಕಲಿಲ್ಲ. ಫಸ್ಟು ಹುಳಿ ಮಸಾಲ ಮತ್ತು ಉಪ್ಪನ್ನು ಹಾಕಿ ಕುದಿಸ್ಬಿಟ್ಟು ಆಮೇಲೆ ಮೀನನ್ನು ಹಾಕ್ತೇನೆ. ಹಾಗೆ ಇದೊಂಥರ ಹೇಗಾಗುತ್ತೆ ಅಂತಂದರೆ ತೂರಿ ಮೀನಿನ ಕಟ್ಟಮಿಟ್ಟಾಗಿರ್ಬೋದು, ಹಾಗೆ ಖಾರ ಹುಳಿ, ಹೀಗೆ ಒಂಥರ ತುಂಬ ರುಚಿಯಾಗುತ್ತೆ ಆಯಿತಾ. ಕಟ್ಟಮಿಟ್ಟ, ತೂರಿ ಮೀನಿನ ಕಟ್ಟಮಿಟ್ಟ ಅಂತಂದ್ರೂ ತಪ್ಪೇನಿಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ. ನೀವು ಇದೇ ಥರ ಸಣ್ಣ ತೂರಿ ಮೀನೇನಾದ್ರು ಸಿಕ್ಕಿದರೆ ಇದೇ ಥರ ಮಾಡಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ಮನೆಯಲ್ಲೇ ಸ್ವಲ್ಪ ಜನರು ಬಂದಿರೋದ್ರಿಂದ ಮಾತಾಡ್ತಾ ಇದ್ದಾರೆ, ಆ ಶಬ್ದನೂ ಕೇಳಿಸ್ತಾ ಇರ್ಬೋದು. ಮತ್ತು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಹಾಗಾಗಿ ಹಾಗೇನೆ ಮಾತಾಡ್ತಿದ್ದೀನಿ. ಈಗ ಇದು ಉಪ್ಪನ್ನು ಹಾಕಿ ಕುದಿಸ್ತಾ ಇದ್ದೀನಿ, ಒಂದು ಸ್ವಲ್ಪ ಹೊತ್ತು ಇರಬೇಕು, ಹೀಗೆ ಮುಚ್ಚಿಡ್ತಾ ಇದ್ದೀನಿ. ಹಾಗೆ ನೋಡಿ, ಬಳ್ಚನ್ನೆಲ್ಲ ಬೇಯಿಸಿ ಈ ಥರ ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಈಗ ಅದನ್ನೆಲ್ಲ ತೆಗಿಬೇಕು ಚಿಪ್ಪಿಂದ. ಮತ್ತು ಸ್ವಲ್ಪ ಬಿಸಿ ಇದೆಯಲ್ಲ, ಹಾಗಾಗಿ ತಣ್ಣಾಗೋದಕ್ಕೆ ಇಟ್ಟಿದ್ದೀನಿ. ಈಗ ಇದರ ತೆಗೆಯೋ ಕೆಲಸ ಮಾಡ್ತೀನಿ, ಮತ್ತು ಅಲ್ಲಿ ಸಾರನ್ನು ಕುದಿಸೋದು, ಹೀಗೆ ಒಟ್ಟೊಟ್ಟಿಗೆ ಎಲ್ಲ ಎರಡೆರಡು ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದೀನಿ.
ನೋಡಿ, ಮಸಾಲ ಚಲೋ ಕುದೀತಾ ಇದೆ ಅಲ್ವಾ? ಈಗ ಇದಕ್ಕೆ ನಾವು ಮೀನನ್ನು ಹಾಕೋದು. ನೋಡಿ, ಮೀನನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಮೀನಿಗೆ ಮತ್ತೆ ಉಪ್ಪು ಹಾಕಿಲ್ಲ, ಎಲ್ಲನೂ ಇಲ್ಲಿ ಮಸಾಲೆಗೆ ಹಾಕಿರೋದ್ರಿಂದ ಮೀನನ್ನು ನಾನು ಹೀಗೆ ಹಾಕ್ತಾಯಿದ್ದೀನಿ. ಈಗ ಮೀನನ್ನೆಲ್ಲ ಹಾಕಾದ್ಮೇಲೆ ನಾವು ಸೌಟೆಯಿಂದ ತಿರ್ಸ್ಬಾರ್ದು. ಹಾಗೆ ಒಂದು ಬಟ್ಟೆಯನ್ನು ತಗೊಂಡು ಹೀಗೆ ತಿರುಗಬೇಕು ನೋಡಿ. ಮುಚ್ತಾ ಇದೆ. ಕುದ್ದ ಮೇಲೆ ತೂರಿ ಮೀನಿನ ಕಟ್ಟಮಿಟ್ಟ ರೆಡಿ ಆಯ್ತದೆ. ತೂರಿ ಮೀನಿನ ಕಟ್ಟಮಿಟ್ಟ ಕುದೀತಾ ಇರೋ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ಹಾಗೆ ನೋಡಿ ಹೀಗೆ ಕುದೀತಾ ಇದೆ, ರೆಡಿಯಾಗಿದೆ. ಮತ್ತು ಈ ತೂರಿ ಮೀನು ಕೂಡ ಪತ್ತಿದ ಮೀನು ಆಯಿತಾ ನೋಡಿ, ಈ ಥರ ಚಟ್ನಿ ಥರ ಆಗಿ ರೆಡಿಯಾಗಿದೆ ಆಯಿತಾ. ಇದು ತಣ್ಣಾದ್ಮೇಲೆ ಫುಲ್ ಚಟ್ನಿ ಥರನೇ ಆಗುತ್ತೆ, ಅಷ್ಟು ಗಟ್ಟಿಯಾಗಿ. ನೋಡಿ, ತೂರಿ ಮೀನಿನ ಖಾರ ಹುಳಿ ರೆಡಿಯಾಗಿದೆ. ಈ ತೂರಿ ಮೀನನ್ನು ಕೂಡ ಯಾರು ಬೇಕಾದರೂ ತಿನ್ಬೋದು, ಮಕ್ಕಳಾಗಿರ್ಬೋದು, ವಯಸ್ಸಾದವರು, ಹಾಗೆ ಬಾಣಂತಿಯರು, ಹೀಗೆ ಎಲ್ಲರೂ ತಿನ್ಬೋದು. ತೂರಿ ಮೀನು ಕೂಡ ಒಂದು ರೀತಿಯಲ್ಲಿ ಪತ್ತಿದ ಮೀನು ಥರನೇ. ಯಾಕೆಂತಂದರೆ ಈ ಮೀನಲ್ಲಿ ಕೊಬ್ಬಿನ ಅಂಶ ಆಗಿರ್ಬೋದು, ಗ್ಯಾಸ್ ಎಲ್ಲ ಯಾವುದೇ ರೀತಿಯಾಗಿ ಇರೋದಿಲ್ಲ. ಹಾಗಾಗಿ ಈ ಮೀನನ್ನು ತಿನ್ನೋದ್ರಿಂದ ಹೊಟ್ಟೆಗಾಗಿರ್ಬೋದು ಯಾವುದಕ್ಕೂ ತ್ರಾಸಂತೂ ಆಗೋದಿಲ್ಲ, ಅಷ್ಟು ಆರಾಮಾಗ್ತದೆ. ಹಾಗೆ ತೂರಿ ಮೀನಿನಲ್ಲಿ ಅದರ ಎಣ್ಣೆಯ ಅಂಶ ತುಂಬ ರೋಗಕ್ಕೆ ಮದ್ದು ಕೂಡ ಸಿಗುತ್ತೆ. ಹಾಗಾಗಿ ತೂರಿ ಮೀನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಗೈಸ್. ಹಾಗೆ ಈಗ ನಮ್ಮದು ತೂರಿ ಮೀನಿನ ಕಟ್ಟಮಿಟ್ಟೆ ರೆಡಿಯಾಗಿದೆ. ಈಗ ಇದನ್ನು ಇಳಿಸಿ ಬಳ್ಚಿನ ಸುಕ್ಕವನ್ನು ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಬಳ್ಚಿನ ಸುಕ್ಕ ಮಾಡೋದಕ್ಕೆ 3 ಈರುಳ್ಳಿ ಮತ್ತು 1 ಟೊಮೆಟೊವನ್ನು ಈಗ ಸಣ್ಣದಾಗಿ ಹಚ್ಕೊ ಬಂದಿದ್ದೀನಿ. ಈಗ ಇದನ್ನು ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ, ಎಣ್ಣೆಯನ್ನು ಹಾಕಿಲ್ಲ. ಹಾಗೆ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಟೊಮೆಟೊ ಮತ್ತು ಈರುಳ್ಳಿಯನ್ನು ಫ್ರೈ ಮಾಡಿದ್ದೀನಿ. ಈಗ ಇದಕ್ಕೆ ನಾನು ರೆಡಿ ಮಾಡಿರುವಂಥ ಮಸಾಲವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲ್ಲು ತೊಳೆದ ನೀರು, ಆಮೇಲೆ ಇದು ಗಟ್ಟಿ ಮಸಾಲ ಎರಡನ್ನು ಹಾಕ್ತಾಯಿದ್ದೆ. ಮಸಾಲೆ ಹಾಕಿ ಈರುಳ್ಳಿ, ಟೊಮೆಟೊ ಇದೆಲ್ಲನೂ ಸ್ವಲ್ಪ ನೀರು ಒಣಗಿದ ಮೇಲೆ ನಾವು ಬಳಚನ್ನು ಹಾಕುವಂಥದ್ದು. ಹಾಗೆ ಈಗ ಇದು ಸ್ವಲ್ಪ ಡ್ರೈ ಆಗಬೇಕು. ಎಲ್ಲನೂ ಒಟ್ಟಿಗೆ ಹಾಕಿಬಿಟ್ರೆ ಒಂಥರ ಸಾಂಬಾರು ಥರ ಆಗಿಬಿಡುತ್ತೆ. ಹಾಗಾಗಿ ಈ ಮಸಾಲೆ ಇರುವಂಥ ನೀರನ್ನು ಒಣಗಿಸ್ಕೊಂಡು ಆಮೇಲೆ ನಾವು ಬಳಚನ್ನು ಹಾಕಬೇಕು. ಇದು ಮಾಡ್ತಾ ಇರೋದು ಹುಡಿ ಸುಕ್ಕ ಅಲ್ವಾ, ಹಂಗಾಗಿ ಮತ್ತು ಜಾಸ್ತಿ ನೀರಿನ ಅಂಶ ಎಲ್ಲ ಇರಬಾರ್ದು ಹುಡಿ ಸುಕ್ಕಕ್ಕೆ, ಚೆನ್ನಾಗಿರೋದಿಲ್ಲ. ಇದು ಸ್ವಲ್ಪ ನೀರು ಡ್ರೈ ಆಗಬೇಕು.
ನೋಡಿ, ಮಸಾಲೆ ಎಲ್ಲ ನೀರಂಶ ಒಣಗ್ತು, ಹಾಗೆ ಆವಿ ಆಗ್ತಿದೆ, ಚಟ್ ಚಟ್ ಅಂತ ಸೌಂಡ್ ಬೇರೆ ಬರ್ತಾ ಇದೆ. ಮಸಾಲೆಯಲ್ಲಿ ನೀರಾಂಶ ಎಲ್ಲ ಒಣಗಿ ಸೌಂಡ್ ಬರ್ತಾ ಇದೆ. ಇದಕ್ಕೆ ನಾನು ಇದು ನೋಡಿ ಬಳಚಲನ್ನು ತೆಗೆದಿಟ್ಟಿರೋದು, ಇದನ್ನು ಹಾಕ್ತಾ ಇದ್ದೆ ಈಗ. ಬಳಚು ಉಪ್ಪಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕಿದೆ, ಉಪ್ಪಿನ ಅಂಶ ಇರ್ತದೆ ಬಳಚಲ್ಲಿ. ಈಗ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು. ಈಗ ಇದು ಮತ್ತೆ ಸ್ವಲ್ಪ ಹೊತ್ತು ಇರಬೇಕು. ನೋಡಿ, ಅಷ್ಟು ತೆಳ್ಳಗಾಗಿತ್ತಲ್ಲ ಸುಕ್ಕ, ಈಗ ನೋಡಿ ಎಷ್ಟು ಬೇಗ ಹುಡಿ ಹುಡಿ ಆಯಿತು ಅಂತ. ಈ ಬಳಚು ನೀರು ಹಾಕಿದ ತಕ್ಷಣ ಬೇಗ ಹುಡಿ ಹುಡಿ ಈ ಥರ ಸುಕ್ಕ ಆಗ್ತದೆ. ಹಾಗೆ ಒಂದು 5 ನಿಮಿಷ ನಾವು ಬೆಂಕಿಯಲ್ಲಿ ಇಟ್ಬಿಟ್ರೆ ಬೇಗ ಹುಡಿ ಹುಡಿ ಆಗಿಬಿಡ್ತದೆ ನೋಡಿ, ನೀರೆಲ್ಲ ಆವಿಯಾಗಿ. ಈಗ ಸುಕ್ಕ ರೆಡಿಯಾಗಿದೆ. ಈಗ ಊಟಕ್ಕೆ ಅಡುಗೆ ಎಲ್ಲನೂ ಆಯಿತು ನೋಡಿ. ಹಿಂಗೆ ಮಾಡಿದ್ರೆ ಸುಕ್ಕ ಸೂಪರ್ ಆಯ್ತದೆ ಗೈಸ್. ನನಗಂತೂ ಫೇವ್ರೇಟ್ ಈ ಥರ ಸುಕ್ಕ ಮಾಡಿಬಿಟ್ರೆ. ಹಾಗೆ ಇದಕ್ಕೆ ಅಕ್ಕಿ ರೊಟ್ಟಿ ಮತ್ತು ಉದ್ದಿನ ದೋಸೆ ಎಲ್ಲ ಮಾಡ್ಕೊಬಿಟ್ರೆ ಸೂಪರ್ ಕಾಂಬಿನೇಷನ್ ಆಗ್ತದೆ. ಹಾಗೆ ಈಗ ಇದನ್ನು ಇಳಿಸಿಡ್ತಾ ಇದ್ದೀನಿ, ಸುಕ್ಕ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಅಡುಗೆ ಎಲ್ಲ ಮುಗಿದು ಹಾಗೆ ಅದಾದ ನಂತರ ಮತ್ತೊಂದಿಷ್ಟು ಕೆಲಸ ಎಲ್ಲ ಮಾಡಿ ಊಟ ಮಾಡಿ ಹಾಗೆ ಚಹಾ ಕುಡಿದು ನಾನು ಕೊಟ್ಟಿಗೆ ಕೆಲಸ ಎಲ್ಲ ಮಾಡಿ ತೋಟಕ್ಕೆ ಹೋಗ್ತಾಯಿದ್ದೀನಿ. ದಾದನವರೆಲ್ಲ ಚಹಾ ಕುಡ್ದಿದ್ದೆ ತೋಟಕ್ಕೆ ಹೋಗಾಗಿದೆ. 3 ಗಂಟೆಗೆ ತೋಟಕ್ಕೆ ಹೋಗಿದ್ದಾರೆ. ನಾನು ಇವಾಗ 3:30ಗೆ ತೋಟಕ್ಕೆ ಹೋಗ್ತಾ ಇದ್ದೇನೆ. ಹಾಗೆ ಫ್ರೆಂಡ್ಸ್, ಇವತ್ತು ಅಂತ ಒಂದು 12ರಿಂದ 12:30ವರೆಗೂ ಅಡಿಕೆ ಕೊಯ್ಲನ್ನು ಮಾಡ್ತಾರೆ. ಅದಾದ ನಂತರ 3 ಗಂಟೆ ಮೇಲೆ, 12 ಗಂಟೆ ನಂತರ ಬಿಸಿಲು ಜಾಸ್ತಿ ನೋಡಿ, ಹಾಗಾಗಿ ಹೋಗೋದಿಲ್ಲ. 3 ಗಂಟೆ ನಂತರ ಹೋಗಿ ಒಂದು 5:30ವರೆಗೂ ಅಡಿಕೆ ಕೊಯ್ಲನ್ನು ಮಾಡೋದು. ಯಾಕೆಂತಂದರೆ ಆಮೇಲೆ ಇವಾಗಂತೂ 6 ಗಂಟೆ ಅಷ್ಟು ಹೊತ್ತಿಗೆ ಬೇಗ ಕತ್ಲಾಗ್ಬಿಡುತ್ತೆ ನೋಡಿ. ಹಾಗೆ ಒಂದು 5:30ವರೆಗೂ ಈಗ ಅಡಿಕೆ ಕೊಯ್ಲನ್ನು ಮಾಡಿ ಮನೆಗೆ ಬರೋದು. ಮನೆಗೆಲ್ಲ ಈಗ ಲಾಕ್ ಮಾಡಿ ಹೋಗ್ತಾ ಇದ್ದೀವಿ ಎಲ್ಲರೂ. ಹಾಗೆ ಬನ್ನಿ, ಇವತ್ತು ನಮ್ಮ ಮನೆ ತೋಟದಲ್ಲಿ ನಡೀತಿರುವಂಥ ಅಡಿಕೆ ಕೊಯ್ಲನ್ನು ನೋಡುವ. ಮತ್ತು ಬನ್ನಿ, ತುಂಬ ಕೆಲಸ ಇದೆ ತೋಟದಲ್ಲಿ ಈಗ, ಬನ್ನಿ.
ನೋಡಿ, ಇಲ್ಲೆಲ್ಲನೂ ಬೆಳಿಗ್ಗೆ ಕೊಯ್ದಿರೋದು. ಈ ರೀತಿ ಅಡಿಕೆ ಕೊಯ್ದಿರೋದನ್ನು ಈ ಕೊನೆ ಸಮೇತ ಹೀಗೆ ಇಡ್ತೀವಿ. ಬಿದ್ದಿರೋಂಥ ಅಡಿಕೆನ ಹೀಗೆ ಚೀಲದಲ್ಲಿ ತುಂಬಬೇಕು. ಹಾಗೆ ನೋಡಿ, ಅಲ್ಲೆಲ್ಲನೂ ಆಗಿದೆ. ನೋಡಿ ತೋಟ ನೋಡಿ, ಸಂಜೆ ಟೈಮಲ್ಲಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಖುಷಿ ಆಗ್ತಿದೆ ನೋಡಿ ತೋಟ ನೋಡೋದಕ್ಕೆ ಈಗ ಸಂಜೆ ಟೈಮಲ್ಲಿ. ಹಾಗೆ ಬನ್ನಿ, ಈಗ ಅಲ್ಲಿ ಕೆಳಗಡೆ ಇದ್ದಾರೆ ನೋಡಿ, ಅಲ್ಲಿದ್ದಾರೆ, ಹೋಗುವ ಬನ್ನಿ. ನೋಡಿ ಅಲ್ಲೆಲ್ಲ ಕೊಯ್ದಿದ್ದಾರೆ. ಹಾಗೆ ಇದು ಅಡಿಕೆನ ತಕೊಂಡು ಹೋಗೋದಕ್ಕೆ ಬೈಕು ಈಗ ಇಲ್ಲಿ ಕೊಯ್ತಾ ಇದ್ದದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ತೋಟದ ಕೆಲಸ ಎಲ್ಲ ಮುಗಿಸಿ ಬರ್ತಾ ಇದ್ದೀವಿ. ಹಾಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಇವತ್ತಿನ ಕೆಲಸ ನಮ್ಮೆಲ್ಲರದು ಹೀಗಿತ್ತು. ಇನ್ನೊಂದು 4-5 ಟ್ರಿಪ್ ಇದೆ, ಅಡಿಕೆ ಕೊನೆಯನ್ನು ತಂದುಬಿಟ್ರೆ ಮತ್ತು ಇವತ್ತಿನ ಕೆಲಸ ಮುಗೀತದೆ ಗೈಸ್. ಅಂದರೆ ನಾನು ಮನೆಗೆ ಬಂದ, ಯಾಕೆಂತಂದರೆ ಇಲ್ಲಿ ಬೈಕಿಂದ ಕೆಳಗೆ ಹಾಕೋದಿಕ್ಕೆ ಒಬ್ಬರು ಬೇಕು ನೋಡಿ, ದಾದ ತುಂಬಿಕೊಡ್ತಿದ್ದಾರೆ ಅಮ್ಮ. ಮತ್ತು ಕೊನೆ ರಾಶಿಯಾಗದೆಲ್ಲ ಕೆಲವೊಂದಿಷ್ಟು ಅಡಿಕೆ ಎಲ್ಲ ಬಿದ್ಕೊಂಡಿರುತ್ತೆ, ಅದನ್ನೆಲ್ಲ ಮತ್ತೆ ಚೀಲಕ್ಕೆ ತುಂಬ್ತಾಯಿದ್ದಾರೆ. ನಾನು ಇಲ್ಲಿ ಬೈಕಲ್ಲಿ ಬಂದಂಥ ಅಡಿಕೆನ ಕೆಳಗಡೆಗೆ ಹಾಕ್ತಾಯಿದ್ದೀನಿ. ಹೀಗೆ ಇವತ್ತಿನ ಕೆಲಸ ನಮ್ಮದು ನಡೀತು ಗೈಸ್. ಮತ್ತು ಇವತ್ತಿನ ಬ್ಲಾಗ್ ಕೂಡ ನಿಮಗೆ ಇಷ್ಟವಾಗಿತ್ತು ಅಂದ್ಕೊತೇನೆ. ಇಷ್ಟವಾಗಿದ್ದರೆ please like, share, comment and subscribe ಮಾಡೋದನ್ನು ಮರಿಬೇಡಿ. ನಾಳೆ ಬ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see friends.